Hello everyone, welcome back to my daily cooking vlogs. ಇವತ್ತು ರಾತ್ರಿ ಅಡುಗೆಗೆ ಇಲ್ಲಿ ನಮ್ಮತ್ತೆ ಹಸಿ ಕಾಳು, ಸಬ್ಸಿಗೆ ಸೊಪ್ಪು, ಆಲೂಗೆಡ್ಡೆ ಎಲ್ಲನೂ ಮಿಕ್ಸ್ ಮಾಡಿ ಮಸಾಲೆ ಸಾರು ಮಾಡ್ತಾಯಿದ್ದಾರೆ. ಇಲ್ಲಿ ಹಸಿ ಬೀನ್ಸ್ ಕಾಳು ಜೊತೆಗೆ ಸಬ್ಸಿಗೆ ಸೊಪ್ಪು ಮತ್ತು ಒಂದೆರಡು ಆಲೂಗೆಡ್ಡೆ, ಒಂದು 4ರಿಂದ 5 ಬೀನ್ಸು ಎಲ್ಲನೂ ಸಹ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟು ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೊಂದು ಸ್ವಲ್ಪ ನೀರನ್ನು ಹಾಕಿ ಎಲ್ಲನೂ ಆ ನೀರಿನೊಳಗೆ ಹಾಕ್ತಾಯಿದ್ದಾರೆ. ಅದಕ್ಕೇ ಒಂದು 2ರಿಂದ 3 ಟೊಮ್ಯಾಟೊನ ಹಾಕ್ಕೊಂಡಿದ್ದಾರೆ. ಏಕೆಂದರೆ ಹುಣಸೆ ಹುಳಿ ಹಾಕ್ತಾ ಇಲ್ಲ ಇದಕ್ಕೆ. ಹುಣಸೆ ಹುಳಿ ಹಾಕೋದಿದ್ರೆ 1 ಅಥವಾ 2 ಟೊಮ್ಯಾಟೊ ತೊಗೊಳ್ಳಿ. ನಾವಿಲ್ಲಿ ಹುಣಸೆ ಹುಳಿ ಹಾಕದೇ ಇರೋದ್ರಿಂದ ಟೊಮ್ಯಾಟೊನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ. ಬರೀ ಟೊಮ್ಯಾಟೊ ಅದರೊಟ್ಟಿಗೆ ಹಾಕಿಬಿಟ್ಟು ಒಂದು 2 ವಿಸಿಲ್ ಕೂಗಿಸ್ಕೊಳ್ಳಿ. ಅದಕ್ಕೆ ಮಸಾಲೆಗೆ ಇಲ್ಲಿ ಮಿಕ್ಸಿ ಜಾರಿಗೆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿನ ಹಾಕೋಬೇಕು. ಹಾಗೆಯೇ ಆ ಕುಕ್ಕರ್ನಲ್ಲಿ ಏನು ಬೇಯಲಿಕ್ಕಿಟ್ಟಿದ್ದೀವಲ್ಲ ಆ ಸೊಪ್ಪು ಕಾಳು ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಅದು ಸ್ವಲ್ಪ ಆರಲಿ ಅಂತ ಅಂದ್ಬಿಟ್ಟು ಹಾಗೇ ಬಿಟ್ಟಿದ್ದೀವಿ. ಇಲ್ಲಿ ಪಾತ್ರೆಗೆ ಸಾಂಬಾರು ಮಾಡೋದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ಸೊಪ್ಪು ಕಾಳು ಎಲ್ಲ ಬೆಂದಿರುತ್ತೆ ಅಲ್ವಾ, ಅದರಲ್ಲಿ ಒಂದು 2 ಸೌಟ್ ಆಗುವಷ್ಟು ಸೊಪ್ಪು, ಕಾಳು, ಟೊಮ್ಯಾಟೊ ಎಲ್ಲನೂ ಸಹ ಎಲ್ಲ ಮಿಕ್ಸು ಒಂದು 2 ಸೌಟ್ ಆಗುವಷ್ಟು ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಬೇಕು ಅಂತ ಅನ್ಸಿದ್ರೆ ಅದೇ ನೀರನ್ನೇ ಹಾಕ್ಕೊಂಡು ರುಬ್ಕೋಬೋದು, ಇಲ್ಲ ಎಕ್ಸ್ಟ್ರಾ ಬೇರೆ ನೀರು ಹಾಕೋತೀವಿ ಅಂತ ಅಂದರೆ ಬೇರೆ ಎಕ್ಸ್ಟ್ರಾ ನೀರನ್ನಾದರೂ ಸಹ ಹಾಕ್ಕೊಂಡು ರುಬ್ಬಿ ಇಟ್ಕೋಬೋದು. ಕಾಳು ಮತ್ತು ಬೆಂದಿರೋ ಅಂಥ ಸೊಪ್ಪು ಎಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ಹಾಕ್ತಾರೆ. ಸೊ ಹಾಗಾಗಿ ಚೆನ್ನಾಗೂ ಬರುತ್ತೆ ಟೇಸ್ಟು ಆ್ಯಂಡ್ ಸಾಂಬಾರು ಸಹ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ನೋಡಿ, ಈ ರೀತಿ ರುಬ್ಬಿ ಅದೇ ಕುಕ್ಕರ್ಗೆ ಇದನ್ನು ಸೇರಿಸ್ಕೊಂಡಿದ್ದಾರೆ. ಇವಾಗ ಇಲ್ಲಿ ಈರುಳ್ಳಿನೂ ಸಹ ಚೆನ್ನಾಗಿ ಫ್ರೈ ಆಗಿದೆ. ಅಂದರೆ ಈರುಳ್ಳಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನಿಗೆ ಟರ್ನ್ ಆಗ್ತಾ ಇರಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಡಿರೋ ಅಂಥ ಕಾಳಿನೊಟ್ಟಿಗೆ ಮಸಾಲೆ ಮಿಕ್ಸ್ ಮಾಡಿರ್ತಾರಲ್ಲ ಅದೆಲ್ಲನೂ ಸಹ ಈ ಒಗ್ಗರಣೆ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ನೀರು ಬೇಕು, ಗಟ್ಟಿಯಾಗಿದೆ ಸಾಂಬಾರು ತೀರಾ ನಮ್ಗೆ ಇಷ್ಟ ಆಗಲ್ಲ ಅಂತ ಅಂದರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ಇಲ್ಲ ಗಟ್ಟಿ ಸಾರು ಇಷ್ಟಪಡ್ತಾರೆ ಅನ್ನೋದಾದರೆ ಗಟ್ಟಿ ಕನ್ಸಿಸ್ಟೆನ್ಸಿನೇ ಇರಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈ ರೀತಿ ಸಾಂಬಾರುಗಳೆಲ್ಲ ನಾನು ಮಾಡ್ತಾ ಇರಲಿಲ್ಲ. ಅಂದರೆ ಈ ರೀತಿ ಕಾಳು ಮತ್ತು ಬೆಂದಿರೋಂಥ ಪದಾರ್ಥಗಳನ್ನೆಲ್ಲ ಮಿಕ್ಸ್ ಮಾಡಿ ರುಬ್ಬಿ ಮಾಡೋ ಅಂಥ ಸಾಂಬಾರು ನಾನು ತುಂಬ ಅಪರೂಪ ಮಾಡ್ತಾಯಿದ್ದಿದ್ದು. ನಾನು ಮದುವೆ ಆದಮೇಲೆ ಎಲ್ಲ ಇವರೇ ಹೇಳ್ಕೊಟ್ಟಿದ್ದು, ಈ ರೀತಿ ಗೊಜ್ಜು ಮಾಡೋದು, ಈ ರೀತಿ ಸಾರು ಮಾಡೋದು ಎಲ್ಲನೂ. ಸೊ ಹಾಗಾಗಿ ಏನು ಹೇಳ್ಕೊಟ್ಟಿದ್ರು ಟ್ರೆಡಿಷ್ನಲಾಗಿ ಅವರು ಮಾಡೋ ಅಂಥ ಮೆಥಡ್ ಇದೆಯಲ್ಲ, ಅದು ಬೇರೆಯೇ ಟೇಸ್ಟ್ ಕೊಡುತ್ತೆ. ಇಡೀ ಮನೆಯೆಲ್ಲ ಘಮ್ ಅಂತ ಇರುತ್ತೆ. ಹಾಗೆಯೇ ಊರಿಂದ ಸ್ವಲ್ಪ ಬೆಣ್ಣೆ ತಂದು ಕಾಯಿಸಿ ತುಪ್ಪ ಮಾಡಿ ಇಟ್ಟಿದ್ದರು. ಬಿಸಿ ಬಿಸಿ ಸಾಂಬಾರಿಗೆ ಸ್ವಲ್ಪ ತುಪ್ಪ ಮತ್ತು ಮುದ್ದೆನೂ ಸಹ ಮಾಡಿದರು. ಸಖತ್ತಾಗಿತ್ತು ಟೇಸ್ಟು. ನೀವು ಸಹ ಈ ರೀತಿ ಸಾಂಬಾರು ಮಾಡಿ ಹೇಗೆ ಬಂತು ಅಂತ ತಿಳಿಸಿ ನನಗೆ. ಸಬ್ಸಿಗೆ ಸೊಪ್ಪು ಇಷ್ಟಪಡದೇ ಇದ್ದವರು ಸಹ ಈ ರೀತಿ ಸಾಂಬಾರಿನಲ್ಲಿ ಸಬ್ಸಿಗೆ ಸೊಪ್ಪನ್ನು ತುಂಬಾ ಇಷ್ಟಪಡ್ತಾರೆ. ಸೊ ನೀವು ಯಾವ ರೀತಿ ಹಸಿ ಕಾಳು ಸಾರು ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. Thank you.